ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ತಾಮ್ರ ಯಾರಿಗೆ ಗೊತ್ತಿಲ್ಲ ಹೇಳಿ? ಒಂದು ಕಾಲದಲ್ಲಿ ನಮ್ಮ ದಿನಬಳಕೆಯ ಹೆಚ್ಚಿನ ವಸ್ತುಗಳು ತಾಮ್ರದ ವಸ್ತುಗಳೇ ಆಗಿದ್ದವು ಮತ್ತು ಅದು ನಮ್ಮ ಆರೋಗ್ಯವನ್ನು ಹೆಚ್ಚಿಸುತ್ತಿತ್ತು. ಆದರೆ ಈಗಿನ ಆಧುನಿಕ ಜನಜೀವನದಲ್ಲಿ ತಾಮ್ರದ ವಸ್ತುಗಳು ಕಣ್ಮರೆಯಾಗಿದೆ. ಬನ್ನಿ, ನಾವಿವತ್ತು ಪುರಾತನ ಕಾಲದಿಂದಲೂ ಬಳಕೆಯಲ್ಲಿರುವ ಲೋಹ ತಾಮ್ರದ ಬಗ್ಗೆ ತಿಳಿದುಕೊಳ್ಳೋಣ. ತಾಮ್ರವು ಒಂದು ರಾಸಾಯನಿಕ ವಸ್ತು. ಸಿಯು ಅದರ ಚಿಹ್ನೆ ಮತ್ತು ಪರಮಾಣು ಸಂಖ್ಯೆ ಇಪ್ಪತ್ತೊಂಬತ್ತು. ತಾಮ್ರವು ಆವರ್ತಕ ಕೋಷ್ಟಕದ ಗುಂಪು ಹನ್ನೊಂದಕ್ಕೆ ಸೇರಿದ ಅತ್ಯಂತ ಮೃದುವಾದ ಲೋಹವಾಗಿದೆ. ಲ್ಯಾಟಿನ್ ಭಾಷೆಯಲ್ಲಿ ತಾಮ್ರವನ್ನು ಕ್ಯುಪ್ರಮ್ ಎಂದು ಕರೆಯುತ್ತಾರೆ. ಇದರಿಂದ ತಾಮ್ರಕ್ಕೆ ಸಿಯು ಚಿಹ್ನೆ ದೊರಕಿದೆ. ತಾಮ್ರವು ಭೂಮಿಯ ಹೊರಪದರದಲ್ಲಿ ಪ್ರತಿ ಮಿಲಿಯನ್ಗೆ ಸುಮಾರು ಐವತ್ತರಷ್ಟು ಪ್ರಮಾಣದಲ್ಲಿ ದೊರೆಯುತ್ತದೆ. ಇದು ವಿದ್ಯುತ್ ಮತ್ತು ಶಾಖದ ಉತ್ತಮ ವಾಹಕವಾಗಿದೆ ಮತ್ತು ಪ್ರಕೃತಿಯಲ್ಲಿ ಮುಕ್ತವಾಗಿ ಸಿಗುವ ಲೋಹವಾಗಿದೆ. ಹೊಸದಾಗಿ ತೆಗೆದ ಶುದ್ಧ ತಾಮ್ರವು ಕೆಂಪು ಮಿಶ್ರಿತ ಕಂದು ಬಣ್ಣವನ್ನು ಹೊಂದಿರುತ್ತದೆ. ತಾಮ್ರವು ಸಾವಿರದ ಮುನ್ನೂರ ಐವತ್ತೇಳು ಪಾಯಿಂಟ್ ಏಳು ಏಳು ಕೆಲ್ವಿನ್ ಅಥವಾ ಸಾವಿರದ ಎಂಬತ್ನಾಲ್ಕು ಪಾಯಿಂಟ್ ಆರು ಎರಡು ಡಿಗ್ರಿ ಸೆಲ್ಸಿಯಸ್ ಅಥವಾ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಪಾಯಿಂಟ್ ಮೂವತ್ತೆರಡು ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶದಲ್ಲಿ ಕರಗುತ್ತದೆ ಮತ್ತು ಎರಡು ಸಾವಿರದ ಎಂಟುನೂರ ಮೂವತ್ತೈದು ಕೆಲ್ವಿನ್ ಅಥವಾ ಎರಡು ಸಾವಿರದ ಐನೂರ ಅರವತ್ತೆರಡು ಡಿಗ್ರಿ ಸೆಲ್ಸಿಯಸ್ ಅಥವಾ ನಾಲ್ಕು ಸಾವಿರದ ಆರುನೂರ ನಲವತ್ತ್ಮೂರು ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶದಲ್ಲಿ ಕುದಿಯುತ್ತದೆ ಹಾಗೂ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದಲ್ಲಿ ಇದರ ಸಾಂದ್ರತೆಯು ಎಂಟು ಪಾಯಿಂಟ್ ಒಂಬತ್ತು ಮೂರು ಐದು ಗ್ರಾಂ ಪರ್ ಕ್ಯೂಬಿಕ್ ಸೆಂಟಿಮೀಟರ್ ಆಗಿದೆ. ತಾಮ್ರವು ಪ್ರಕೃತಿಯಲ್ಲಿ ನೇರವಾಗಿ ಸಿಗುವ ಲೋಹವಾಗಿದೆ. ಹಾಗಾಗಿ ಇದು ಬಹಳ ಮುಂಚಿತವಾಗಿ, ಅಂದರೆ ಕ್ರಿಸ್ತಪೂರ್ವ ಎಂಟು ಸಾವಿರ ವರ್ಷಗಳ ಹಿಂದೆಯೇ ಹಲವಾರು ಪ್ರದೇಶಗಳಲ್ಲಿ ಮಾನವ ಬಳಕೆಗೆ ಕಾರಣವಾಯಿತು. ಸಾವಿರಾರು ವರ್ಷಗಳ ನಂತರ, ಅಂದರೆ ಕ್ರಿಸ್ತಪೂರ್ವ ಐದು ಸಾವಿರ ವರ್ಷಗಳ ಹಿಂದೆ ತಾಮ್ರವು ಸಲ್ಫೈಡ್ ಅದಿರುಗಳಿಂದ ಕರಗಿದ ಮೊದಲ ಲೋಹವಾಗಿದೆ ಹಾಗೂ ಕ್ರಿಸ್ತಪೂರ್ವ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಅಚ್ಚಿನಲ್ಲಿ ಹಾಕಿ ಆಕಾರಕ್ಕೆ ತರಿಸಿದ ಮೊದಲ ಲೋಹವಾಗಿದೆ.
ಮತ್ತು ಕ್ರಿಸ್ತಪೂರ್ವ ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ ತಾಮ್ರವನ್ನು ಮೊದಲ ಬಾರಿ ಮತ್ತೊಂದು ಲೋಹ ತವರದೊಂದಿಗೆ ಸೇರಿಸಿ ಕಂಚನ್ನು ರಚಿಸಲು ಬಳಸಲಾಯಿತು. ರೋಮನ್ ಅಲ್ಲಿ ತಾಮ್ರದ ಪೂರೈಕೆಯು ಸಂಪೂರ್ಣವಾಗಿ ಸೈಪ್ರಸ್ನಿಂದ ಬಂದಿತು. ಇದನ್ನು ಎಸ್ ಸೈಪ್ರಿಯಮ್ ಎಂದು ಕರೆಯಲಾಗುತ್ತಿತ್ತು. ಎಸ್ ಸೈಪ್ರಿಯಮ್ ಅಂದರೆ ಸೈಪ್ರಸ್ನ ಲೋಹ. ಮುಂದೆ ಇದನ್ನು ಸೈಪ್ರಿಮಿಯಂಗೆ ಸಂಕ್ಷಿಪ್ತಗೊಳಿಸಲಾಯಿತು ಮತ್ತು ನಂತರ ಇದನ್ನು ಕ್ಯುಪ್ರಮ್ ಎಂದು ಕರೆಯಲಾಯಿತು. ಮೊದಲು ಇಂಗ್ಲಿಷ್ನಲ್ಲಿ ಇದನ್ನು copper C O P E R ಎಂದು ಬಳಸಲಾಗುತ್ತಿತ್ತು. ನಂತರ ಇದರಿಂದಾಗಿ copper C O P P E R ಬಂದಿದೆ. C O P P E R copper ಅನ್ನು ಮೊದಲು ಸಾವಿರದ ಐನೂರ ಮೂವತ್ತರಲ್ಲಿ ಬಳಸಲಾಯಿತು. ಸ್ಥಳೀಯ ತಾಮ್ರವು ಅನೇಕ ಸ್ಥಳಗಳಲ್ಲಿ ಕಂಡುಬರುತ್ತದೆ, ಪ್ರಾಥಮಿಕವಾಗಿ ಖನಿಜ ರೂಪದಲ್ಲಿ, ಬಸಾಲ್ಟಿಕ್ ಲಾವಾಗಳಲ್ಲಿ ಮತ್ತು ಕಡಿಮೆ ಪ್ರಮಾಣದಲ್ಲಿ ತಾಮ್ರದ ಸಂಯುಕ್ತಗಳೊಂದಿಗೆ ಅಂದರೆ ಸಲ್ಫೈಡ್ಗಳು, ಆರ್ಸೆನೈಡ್ಗಳು, ಕ್ಲೋರೈಡ್ಗಳು ಮತ್ತು ಕಾರ್ಬೋನೇಟ್ಗಳಲ್ಲಿ ಒಳಗೊಂಡಿದೆ. ಮತ್ತು ತಾಮ್ರವು chalcocite, chalcopyrite, bornite, cuprite, malachite ಮತ್ತು ಅಜುವೋರೈಟ್ನಂತಹ ಅನೇಕ ಖನಿಜಗಳಲ್ಲಿ ಸಂಯೋಜಿತವಾಗಿದೆ. ತಾಮ್ರವು ಕಡಲ ಕಳೆಗಳ ಬೂದಿಯಲ್ಲಿ, ಅನೇಕ ಸಮುದ್ರ ಹವಳಗಳಲ್ಲಿ, ಮಾನವನ ಯಕೃತ್ನಲ್ಲಿ ಮತ್ತು ಅನೇಕ ಮೃದ್ವಂಗಿಗಳು ಮತ್ತು ಆರ್ಥ್ರೋಪಾಡ್ಗಳಲ್ಲಿ ಇರುತ್ತದೆ. ಕೆಂಪು ರಕ್ತದ ಪ್ರಾಣಿಗಳ ಹಿಮೋಗ್ಲೋಬಿನ್ನಲ್ಲಿ ಕಬ್ಬಿಣದಂತೆ, ನೀಲಿ ರಕ್ತದ ಮೃದ್ವಂಗಿಗಳು ಮತ್ತು ಕಠಿಣಚರ್ಮಿಗಳ ಹಿಮೋಸಯಾನಿನ್ನಲ್ಲಿ ತಾಮ್ರವು ಆಮ್ಲಜನಕದ ಸಾಗಾಣಿಕೆಯ ಪಾತ್ರ ವಹಿಸುತ್ತದೆ. ಮಾನವ ದೇಹದಲ್ಲಿರುವ ತಾಮ್ರವು ಹಿಮೋಗ್ಲೋಬಿನ್ ರಚನೆಯನ್ನು ವೇಗವರ್ಧಿಸಲು ಸಹಾಯ ಮಾಡುತ್ತದೆ. ಚಿಲಿಯ ಆಂಡೀಸ್ ಪರ್ವತಗಳಲ್ಲಿನ ಪೋರ್ಫಿರಿ ತಾಮ್ರದ ನಿಕ್ಷೇಪವು ತಾಮ್ರದ ಪ್ರಸಿದ್ಧ ನಿಕ್ಷೇಪವಾಗಿದೆ. ಇಪ್ಪತ್ತೊಂದನೇ ಶತಮಾನದ ಆರಂಭದ ವೇಳೆಗೆ ಚಿಲಿ ತಾಮ್ರದ ಉತ್ಪಾದನೆಯಲ್ಲಿ ವಿಶ್ವದ ಪ್ರಮುಖ ರಾಷ್ಟ್ರವಾಯಿತು. ಇತರ ಪ್ರಮುಖ ಉತ್ಪಾದಕರಲ್ಲಿ ಪೆರು, ಚೀನಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ಸೇರಿವೆ. ತಾಮ್ರವು ಅತ್ಯಂತ ಮೃದುವಾದ ಲೋಹಗಳಲ್ಲಿ ಒಂದಾಗಿದೆ, ವಿಶೇಷವಾಗಿ ಬಲವಾಗಿ ಅಥವಾ ಗಟ್ಟಿಯಾಗಿ ಇರುವುದಿಲ್ಲ. ತಾಮ್ರದ ಶಕ್ತಿ ಮತ್ತು ಗಡಸುತನವು ಶೀತ ಕೆಲಸದಿಂದ ಗಮನಾರ್ಹವಾಗಿ ಹೆಚ್ಚುತ್ತದೆ, ಯಾಕೆಂದರೆ ಮೃದುವಾದ ಆನೋಡ್ ತಾಮ್ರದಲ್ಲಿ ಇರುವ ಅದೇ ಮುಖ-ಕೇಂದ್ರಿತ ಘನ ರಚನೆಯ ಉದ್ದವಾದ ಹರಳುಗಳ ರಚನೆ.
ಎಲೆಕ್ಟ್ರೋಮೋಟಿವ್ ಸರಣಿಯಲ್ಲಿ ತಾಮ್ರವು ಹೈಡ್ರೋಜನ್ಗಿಂತ ಕೆಳಗಿರುವ ಕಾರಣ ಇದು ಹೈಡ್ರೋಜನ್ನಿಂದ ಆದ ಆಮ್ಲಗಳಲ್ಲಿ ಕರಗುವುದಿಲ್ಲ. ಆದರೆ ಆಕ್ಸಿಡೈಸಿಂಗ್ ಆಮ್ಲಗಳಾದ nitric and hot concentrated sulphuric ಆಸಿಡ್ಗಳೊಂದಿಗೆ ಪ್ರತಿಕ್ರಿಯಿಸುತ್ತದೆ. ತಾಮ್ರವು ವಾತಾವರಣ, ನೀರು ಮತ್ತು ಸಮುದ್ರದ ನೀರಿನ ಪ್ರತಿಕ್ರಿಯೆಯನ್ನು ಪ್ರತಿರೋಧಿಸುತ್ತದೆ. ತಾಮ್ರವನ್ನು ದೀರ್ಘಾವಧಿಯವರೆಗೆ ಗಾಳಿಯಲ್ಲಿ ಇಡುವುದರಿಂದ ಇದು ವಾತಾವರಣದ ಆಮ್ಲಜನಕದೊಂದಿಗೆ ನಿಧಾನವಾಗಿ ಪ್ರತಿಕ್ರಿಯಿಸುತ್ತದೆ ಮತ್ತು ಹೈಡ್ರಾಕ್ಸೋಕಾರ್ಬೋನೇಟ್, ಹೈಡ್ರಾಕ್ಸೋಸಲ್ಫೇಟ್ ಮತ್ತು ಸಣ್ಣ ಪ್ರಮಾಣದ ಇತರ ಸಂಯುಕ್ತಗಳ ಮಿಶ್ರಣದಿಂದ ತೆಳುವಾದ ಹಸಿರು ಬಣ್ಣದ ರಕ್ಷಣಾತ್ಮಕ ಹೊದಿಕೆ ರಚನೆಯಾಗುತ್ತದೆ. ತಾಮ್ರವು ಅದರ ಕೆಂಪು-ಕಂದು ಬಣ್ಣ ಮತ್ತು ಅತ್ಯುತ್ತಮ ವಾಹಕತೆಗೆ ಹೆಸರುವಾಸಿಯಾಗಿದೆ. ಇದರ ವಿವಿಧ ಅನ್ವಯಿಕೆಗಳೊಂದಿಗೆ ಬಹುಮುಖ ಲೋಹವಾಗಿದೆ. ಹೆಚ್ಚಿನ ವಾಹಕತೆ ಮತ್ತು ಮೃದುತ್ವದಿಂದಾಗಿ ಇದನ್ನು ಎಲೆಕ್ಟ್ರಿಕಲ್ ವೈರಿಂಗ್ ಮತ್ತು ಎಲೆಕ್ಟ್ರಾನಿಕ್ಸ್ನಲ್ಲಿ ಮೂಲಭೂತ ವಸ್ತುವಾಗಿ ಬಳಸಲಾಗುತ್ತದೆ. ವಿದ್ಯುತ್ ಬಳಕೆಯನ್ನು ಮೀರಿ ತಾಮ್ರವು ಅದರ ತುಕ್ಕು ನಿರೋಧಕತೆ ಮತ್ತು ಬಾಳಿಕೆಯಿಂದಾಗಿ ಪ್ಲಂಬಿಂಗ್, ರೂಫಿಂಗ್ ಮತ್ತು ವಾಸ್ತುಶಿಲ್ಪದ ವಿನ್ಯಾಸದಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಇದು ವಿವಿಧ ಮಿಶ್ರಲೋಹಗಳಲ್ಲಿ ನಿರ್ಣಾಯಕ ಅಂಶವಾಗಿದೆ, ಹಿತ್ತಾಳೆ ಮತ್ತು ಕಂಚಿನಂತಹ ಲೋಹಗಳಲ್ಲಿ ಶಕ್ತಿ ಮತ್ತು ತುಕ್ಕು ನಿರೋಧಕತೆಯಂತಹ ಗುಣಲಕ್ಷಣಗಳನ್ನು ಹೆಚ್ಚಿಸುತ್ತದೆ. ಆದಾಗ್ಯೂ, ಅದರ ಆಂಟಿಮೈಕ್ರೋಬಿಯಲ್ ಗುಣಲಕ್ಷಣಗಳಿಂದಾಗಿ ಹೆಲ್ತ್ಕೇರ್ ಸೆಟ್ಟಿಂಗ್ಸ್ನಲ್ಲಿ ಬಳಸಲಾಗುತ್ತದೆ. ತಾಮ್ರದ ಬಹುಮುಖತೆ, ವಾಹಕತೆ ಮತ್ತು ಬಾಳಿಕೆಯಿಂದಾಗಿ ಇದು ಅನೇಕ ಕೈಗಾರಿಕೆಗಳಲ್ಲಿ ಅನಿವಾರ್ಯ ವಸ್ತುವಾಗಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.